ಸೊ ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Mahicreation. ಸೊ ನಾನಿವತ್ತು ಯಾವುದೊಂದು ಒಂದು ಹೊಸ ವಿಡಿಯೋ ಜೊತೆ ವಾಪಸ್ ಬಂದಿದ್ದೀನಿ. ಸೊ ಈಗ ನಮ್ಮ ರಾಜ್ಯದಲ್ಲಾಗಿರ್ಬೋದು, ನಮ್ಮ ಜಿಲ್ಲೆಯಲ್ಲಾಗಿರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ದಿನೇ ದಿನೇ ಆಗಿ ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಿರೋದನ್ನ ನೀವು ನೋಡ್ತಾ ಇರ್ಬೋದು. ಒಂದು ಮಕ್ಕಳ ಸಂಖ್ಯೆ ಗಣನೀಯವಾಗಿ ಕಮ್ಮಿ ಆಗ್ತಿರೋದ್ರಿಂದ ಈ ಶಿಕ್ಷಕರನ್ನ ವರ್ಗಾವಣೆ ಮಾಡ್ತಾ ಇರ್ಬೋದಾಗಿರ್ಬೋದು, ಅಥವಾ ಈ ಒಂದು ಸ್ಕೂಲ್ಗಳನ್ನ ಆದಷ್ಟು ಮುಚ್ಚುತ್ತಾ ಇದ್ದಾರೆ. ಈಗ ಯಾವಾಗ ಯಾವಾಗ ನಮಗೆ ಒಂದು ಪಬ್ಲಿಕ್ ಸ್ಕೂಲ್ಗಳು ಹೆಚ್ಚಾಗ್ತಾ ಹೋದ್ವು, ಎಲ್ಲರಿಗೂ ಆ ಕಡೆ ಇಂಟ್ರೆಸ್ಟ್ ಬಂದು ಗೌರ್ಮೆಂಟ್ ಸ್ಕೂಲ್ ಆದಷ್ಟು ಮುಚ್ಚೋಗ್ತಾ ಇದೆ. ಈಗ ಕೆಲವು ನೋಡ್ಕೊಬೋದು ನೀವು, ಈ 2025 ಇಸ್ವಿಯಲ್ಲಿ ಸಾಕಷ್ಟು ಒಂದು ಸರ್ಕಾರಿ ಶಾಲೆಗಳು ಮುಚ್ಚೋಗಿರ್ಬೋದು. ಸೊ ಅದೇ ರೀತಿಯಾದಂತಹ ನಿಟ್ಟಿನಲ್ಲಿ ಇವಾಗ ತುಮಕೂರು ತಾಲೂಕು, ತುಮಕೂರು ಜಿಲ್ಲೆಯಲ್ಲಿ ಕೂಡ ಕುಚ್ಚಂಗಿಪಾಳ್ಯ ಗ್ರಾಮದಲ್ಲಿ ಅದು ಒಂದು ಅಂಗನವಾಡಿ ಕೇಂದ್ರ ಮತ್ತು ಪ್ರಾಥಮಿಕ ಶಾಲೆ ಒಂದೇ ಒಂದು ಕಾಂಪೌಂಡಲ್ಲಿ ಇರೋದ್ರಿಂದ ಕೂಡ ಆ ಜಾಗನೂ ಕೂಡ ಈಗ ಯಾರೋ ಆಕ್ರಮಿಸ್ಕೊಳಕ್ ಬಂದಿದ್ದಾರೆ. ಸೊ ಈಗ ಸರ್ಕಾರ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಆ ಊರಲ್ಲಿರುವಂತಹ ಅದೊಂದು ಸರ್ಕಾರಿ ಶಾಲೆ ಮುಚ್ಚೋದ್ರೆ ಸೊ ಅಲ್ಲಿರುವಂತಹ ಬಡ ಮಕ್ಕಳ ಗತಿ ಏನು? ಸೊ ಈ ಒಂದು ನಿಟ್ಟಿನಲ್ಲಿ ನಾನು ಒಬ್ಬ ಕ್ರಿಯೇಟರ್ ಆಗಿ ಕೂಡ ಇದ್ರ ಬಗ್ಗೆ ಮಾತಾಡಬೇಕಾಗಿತ್ತು. ಸೊ ಆ ಒಂದು ಎಕರೆ ಬಂದ್ಬಿಟ್ಟು ಆ ವಿಸ್ತೀರ್ಣ ಬಂದು 3 ಎಕರೆ 7 ಕುಂಟೆ ಫುಲ್ ಜಾಗ ಇರೋದು. ಸೊ ನೀವು ನೋಡ್ಬೋದು, ನಾನು ಇವಾಗ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ನೀವು ಇದೇನು ನೋಡ್ತಾ ಇದ್ದೀರಾ, ಇದು ಒಂದು ಮಕ್ಕಳು ಊಟ ಮಾಡ್ತಾ ಇರೋದು ನೀವು ನೋಡ್ತಾ ಇರ್ಬೋದು. ಇದು ಒಂದು ಶಾಲೆಯ ಒಂದು ಆವರಣ, ಹಾಗೆ ಕೂಡ ಇದು ಶಾಲೆಯ ಅಡುಗೆ ಮನೆ. ಇನ್ನು ನಿಮಗೆ ಪಕ್ಕದಲ್ಲಿ ಕಾಣುವಂತಹದ್ದು ಶಾಲಾ ಕೊಠಡಿಗಳು ಇದು ಒಂದು. ಮತ್ತು ಇನ್ನು ಹತ್ತು ಕಡೆ ಒಂದು ಹೊಸ ಬಿಲ್ಡಿಂಗ್ ಆಗ್ತಾ ಇದೆ. ಸೊ ಈ ಒಂದು ಶಾಲೆಯ ಆವರಣದಲ್ಲಿ ಕೂಡ ಹತ್ತ ಕಡೆ ಸೈಡ್ ನಿಮಗೆ ಒಂದು ಅಂಗನವಾಡಿ ಕೇಂದ್ರ ಇದೆ. ಸೊ ಈ ಏನು ಒಂದು 3 ಎಕರೆ 7 ಕುಂಟೆ ಜಾಗ ಏನಿದೆ, ಈ ಜಾಗನ ಈಗ ಯಾರೋ ಬಂದು ಇದು ನಮ್ಮದೆಂದು ಒಂದು ಆಗ್ರಹ ಮಾಡ್ತಾ ಇದ್ದಾರೆ. ಈ ಜಾಗನ ಸರ್ಕಾರಿ ಪಾಡ ಅಂತ ಹೇಳಿದ್ರು ಕೂಡ ಈಗ ಬೇರೆಯವ್ರು ಬಂದು ಇದು ನಮ್ಮ ಒಂದು ಸ್ವತ್ತು ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಒಂದು DC ಆಫೀಸ್ಗೆ ಕೆ ಶಿವಕುಮಾರ್ ಅನ್ನೋರು ಮನವಿ ಕೂಡ ಮಾಡಿದ್ದಾರೆ. ಹಾಗೆ ಊರಿನ ಗ್ರಾಮಸ್ಥರೆಲ್ಲ ಸೇರಿ ತುಮಕೂರ ಒಂದು ಏನು DC ಕಚೇರಿ ಇದೆ, ಅಲ್ಲಿ ಒಂದು ಪ್ರತಿಭಟನೆ ಕೂಡ ಮಾಡಿದ್ದಾರೆ. ಈ ಒಂದು ಶಾಲೆನ ಉಳಿಸುವಂಥ ಕರ್ತವ್ಯ ಎಲ್ಲ ನಮ್ಮದಾಗಿರುತ್ತೆ. ಈ ಒಂದು ಸರ್ಕಾರಿ ಶಾಲೆ ಉಳಿದ್ರೆ ಎಷ್ಟು ಪ್ರಯೋಜನ ಇದೆ ಬಡ ಮಕ್ಕಳಿಗೆ. ಹಾಗೆ ಒಂದು ಇದೆ, ಒಂದು ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಒಂದು ಈಗ ಏನು ಮೊದಲೆಲ್ಲ ಆ ಥರ ಹೇಳ್ತಿದ್ವಿ, ಈಗ ಬರೀ ಸುಮ್ಮನೆ ಅದು ಒಂದು ವೇದ ವಾಕ್ಯವಾಗಿ ಉಳ್ಕೊಂಬಿಟ್ಟಿದೆ. ಇದು ಆದಷ್ಟು ನಾವು ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಕೇಳ್ಕೊತ ನಾನು ನಿಮ್ಮದೊಂದು ವಿಡಿಯೋ ಮಾಡಿದ್ದೀನಿ.